Garuda Express, an international courier service.
ಕೈಯಲ್ಲಿ ಸ್ಮಾರ್ಟ್ಫೋನ್ ಇದ್ರೆ ಸಾಕು, ಈಗಿನ ಯುವ ಪೀಳಿಗೆ ತಮ್ಮ ಪ್ರತಿನಿತ್ಯ ಚಟುವಟಿಕೆಗಳನ್ನು ಕೂಡ ತಮ್ಮ Facebook ಅಕೌಂಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಆದರೆ ಯಾವ ಯಾವ ವಿಷಯಗಳನ್ನು ಪ್ರೈವೇಟ್ ಆಗಿ ಇಡಬೇಕು ಎನ್ನುವುದರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಅವುಗಳೇನು ಮತ್ತು ಯಾಕೆ ಅಂತ ನೋಡೋಣ. ಮೊದಲನೆಯದಾಗಿ ಹುಟ್ಟಿದ ದಿನಾಂಕದ ವಿವರಗಳು. ಹುಟ್ಟಿದ ದಿನಾಂಕದ ವಿವರಗಳು ಇಲ್ಲದೆ ಅದು ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಅಂತ ನಿಮ್ಮ ಪ್ರಶ್ನೆಯಾಗಿದ್ದರೆ, ನಿಮ್ಮ ಸ್ನೇಹಿತರಿಗೆ ಮಾತ್ರ ಕಾಣಿಸುವ ಹಾಗೆ ಸೆಟ್ಟಿಂಗ್ಸ್ನಲ್ಲಿ ಚೇಂಜ್ ಮಾಡಿಕೊಳ್ಳಿ. ಯಾಕಂದ್ರೆ ಕೆಲವು ಬ್ಯಾಂಕ್ಗಳು ಈ ಮಧ್ಯದಲ್ಲಿ ಹುಟ್ಟಿದ ದಿನದ ವಿವರಗಳನ್ನು ಲಾವಾದೇವಿಯ ಸೆಕ್ಯೂರಿಟಿಗಾಗಿ ಕೇಳಲಾಗುತ್ತೆ. ಆ ವಿವರಗಳು ಗೊತ್ತಿರುವ ಯಾರಾದರೂ ಬ್ಯಾಂಕ್ ಅಕೌಂಟನ್ನ ಹ್ಯಾಕ್ ಮಾಡುವ ಸಾಧ್ಯತೆಗಳಿವೆ. ಆದ್ದರಿಂದ ವಿವರಗಳನ್ನು ಎಲ್ಲರಿಗೂ ಕಾಣದಂತೆ ಎಚ್ಚರವಹಿಸಬೇಕು. ಇನ್ನು ಎರಡನೇದಾಗಿ ಲೊಕೇಶನ್ ಮತ್ತು ಹಾಲಿಡೇ ಫೋಟೋಗಳು. ಯಾವಾಗಾದರೂ ಕುಟುಂಬದೊಂದಿಗೆ ಹೊಸ ಸ್ಥಳಕ್ಕೆ ಹೋದಾಗ ಲೊಕೇಶನ್ ಅಥವಾ ಫೋಟೋಗಳನ್ನು ಆಗಲೇ ಶೇರ್ ಮಾಡೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಇರದಿರುವ ವಿಷಯವನ್ನು ತಿಳಿಸಲು ಅವಕಾಶವಿರುತ್ತೆ. ಇದರಿಂದ ಮನೆಗೆ ಕಳ್ಳರು ನುಗ್ಗುವ ಸಂಭವವಿದೆ. ಈ ವಿವರಗಳು ಬೇಕಿದ್ರೆ ನೀವು ನಿಮ್ಮ ಮನೆ ಸೇರಿದ ಮೇಲೆ ಶೇರ್ ಮಾಡಬಹುದು. ಇನ್ನು ಮೂರನೇದಾಗಿ, ನಿಮ್ಮ ಆಫೀಸ್ ಬಾಸ್ ನಿಮ್ಮ ಫ್ರೆಂಡ್ಸ್ ಲಿಸ್ಟ್ನಲ್ಲಿದ್ರೆ ಅದು ಕೂಡ ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳಬಹುದು. ಯಾಕಂದ್ರೆ ಬಾಸ್ಗೆ ಇಷ್ಟವಿರದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದನ್ನ ಶೇರ್ ಮಾಡಿದ್ರೆ ಉದ್ಯೋಗ ಕಳೆದುಕೊಳ್ಳುವ ಅವಕಾಶಗಳಿವೆ. ಅಷ್ಟೇ ಅಲ್ಲದೆ ವ್ಯಕ್ತಿಗತವಾದ ವಿಷಯಗಳು ಪ್ರೊಫೆಷನಲ್ ಫೀಲ್ಡ್ನಲ್ಲಿ ತಿಳಿಯೋದು ಅಷ್ಟೊಂದು ಸಮಂಜಸವಲ್ಲ. ನಾಲ್ಕನೇದಾಗಿ ಫೋನ್ ನಂಬರ್. Facebook ನಲ್ಲಿ ಫೋನ್ ನಂಬರ್ ಆದರೆ ಇಟ್ಕೊಳ್ಳಲೇಬಾರದು. ನಿಮ್ಮ ನಂಬರ್ ಚೇಂಜ್ ಆದಾಗ ಅಥವಾ ಕಾಂಟ್ಯಾಕ್ಟ್ಸ್ ಮಿಸ್ ಆದಾಗ ಅದನ್ನು ಕೂಡ ಸೆಟ್ಟಿಂಗ್ಸ್ನಲ್ಲಿ ಬದಲಿಸಿ ಕೇವಲ ಫ್ರೆಂಡ್ಸ್ಗೆ ಕಾಣುವ ಹಾಗೆ ಇಟ್ಕೊಂಡು ಅದು ಕೂಡ ಸ್ವಲ್ಪ ದಿನಗಳವರೆಗೆ ಮಾತ್ರ ಫೋನ್ ನಂಬರನ್ನು ಮೆನ್ಷನ್ ಮಾಡಬಹುದು. ಅದಾದ ನಂತರ ತೆಗೆದುಹಾಕುವುದು ಒಳ್ಳೆಯದು. ಫೋನ್ ನಂಬರ್ ಕೂಡ ಬ್ಯಾಂಕ್ ಅಕೌಂಟ್ಗಳಿಗೆ ಲಿಂಕ್ ಆಗಿರುತ್ತವೆ. ಇನ್ನು ಹೆಣ್ಣು ಮಕ್ಕಳಿಗೆ ಫೋನ್ ನಂಬರ್ ಇಟ್ಟುಕೊಳ್ಳೋದು ಸುರಕ್ಷಿತವಲ್ಲವೇ ಅಲ್ಲ. ಮದ್ಯ ಸೇವನೆಯ ಫೋಟೋಗಳನ್ನು ಶೇರ್ ಮಾಡಿದ್ರೆ ಕೂಡಲೇ ರಿಮೂವ್ ಮಾಡಿ. ಯಾಕಂದ್ರೆ ಉದ್ಯೋಗಗಳಿಗೆ ಪ್ರಯತ್ನಿಸುವಾಗ ನಿಮ್ಮ ವ್ಯಕ್ತಿತ್ವ, ಇಷ್ಟಗಳು, ಗುಣಗಳನ್ನು ತಿಳಿದುಕೊಳ್ಳೋದಕ್ಕೆ ಕಂಪನಿಗಳು ನಿಮ್ಮ FB page visit ಮಾಡುವ ಅವಕಾಶಗಳಿರುತ್ತವೆ. ಆಗ ಇಂತಹ ಚಟುವಟಿಕೆಗಳು ಉದ್ಯೋಗ ಬರುವುದಕ್ಕೆ ಪ್ರತಿಕೂಲಕಾರಿಯಾಗಬಹುದು. ಇನ್ನು ಈ ರೀತಿಯ ಫೋಟೋಗಳಿಂದ ಮದುವೆಯ ಸಂಬಂಧಗಳು ಕೂಡ ಮುರಿದು ಹೋಗುವ ಸಾಧ್ಯತೆಗಳಿವೆ. ಇನ್ನು ಕೊನೆಯದಾಗಿ ಮಾಜಿ ಅಂದ್ರೆ ಎಕ್ಸ್ ಲವರ್ ಜೊತೆಯಾಗಿರುವ ಫೋಟೋಗಳನ್ನ ಶೇರ್ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ. ವರ್ತಮಾನ ಕಾಲದಲ್ಲಿ ಪ್ರೀತಿಸುವುದರ ಜೊತೆಗೆ ಬ್ರೇಕಪ್ ಕೂಡ ಅಷ್ಟೇ ಸಹಜ. ಇದರಿಂದ ಮುಂದೆ ಮದುವೆಯ ನಂತರ ದಂಪತಿಗಳ ಮಧ್ಯೆ ಸಮಸ್ಯೆಗಳು ತಲೆ ಎತ್ತಬಹುದಾಗಿದೆ. ದಾಂಪತ್ಯದಲ್ಲಿ ಬಿರುಕು ಮೂಡಿದರೆ ಆತ್ಮಹತ್ಯೆಗಳು ಕೂಡ ನಡೆಯುತ್ತವೆ. ಅದಕ್ಕಾಗಿ ಇವುಗಳನ್ನ ಕೂಡ ಅವಾಯ್ಡ್ ಮಾಡಿದರೆ ಒಳ್ಳೆಯದು.